ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಯಾವ ರೀತಿ ಸ್ಕ್ರೀನ್ ಕ್ಯಾಶ್ನ ಆನ್ ಮಾಡಿಕೊಂಡು ನಮ್ಮ ಗ್ಯಾಲರಿಯಲ್ಲಿ ಇರುವಂಥದ್ದು, ನಮ್ಮ ಯೂಟ್ಯೂಬಲ್ಲಿ ಇರುವಂತಹ ವಿಡಿಯೋಗಳನ್ನು ಯಾವ ರೀತಿ ಅಪ್ಲೋಡ್ ಮಾಡಬೇಕು, ಸಾರಿ, ಯಾವ ರೀತಿ ಲೈವ್ಗೆ ತೊಗೊಂಬರ್ಬೇಕು ಅಂತ, ಸ್ಕ್ರೀನ್ ಕ್ಯಾಸ್ಟ್ ಆನ್ ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಫಸ್ಟು ಮಾಡಬೇಕಾಗಿರೋದು ಇಷ್ಟೇ: ಒಂದು ಲೈಕು, ಒಂದು ಸಬ್ಸ್ಕ್ರೈಬು, ಒಂದು ಕಮೆಂಟ್. ನಿಮಗೆ ಯಾವ ರೀತಿ ವಿಡಿಯೋ ಬೇಕು ಅಂತ ಹೇಳಿ, ನಾನು ಅದೇ ರೀತಿ ವಿಡಿಯೋ ಮಾಡಿ ಹಾಕ್ತೀನಿ. ನನಗೆ ಗೊತ್ತಿಲ್ಲ ಅಂದರೂ ಅದನ್ನ ಬಗ್ಗೆ ತಿಳ್ಕೊಂಡು ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ. ನಿಮಗೆ ಇನ್ನೂ ಮಾಹಿತಿ ಗೊತ್ತಾಗಲಿಲ್ಲ, ವಿಡಿಯೋ ಮಾಡಿ ಅಂತ ಹೇಳಿದ್ರೆ ನನ್ನ ಲೈವಿಗೆ ಬನ್ನಿ, ಅದರಲ್ಲಿ ವಿವರಣೆಯನ್ನು ಸಂಪೂರ್ಣವಾಗಿ ನಾನು ನಿಮಗೆ ಕೊಡ್ತೀನಿ. ಈಗ ಬನ್ನಿ, ಜಾಸ್ತಿ ಮಾತಾಡೋದು ಬೇಡ. ನಿಮ್ಮ ಯೂಟ್ಯೂಬ್ ಚಾನಲ್ ಮೇಲೆ ಸ್ಕ್ರೀನ್ ಕ್ಯಾಶ್ನ ಹಾಕಿ ನಿಮ್ಮ ವಿಡಿಯೋಗಳನ್ನ ಯಾವ ರೀತಿ ಆನ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ. ನಿಮಗೆ ಲೈವ್ ಮಾಡಲು ಸಮಯವಿಲ್ಲ, ನಿಮ್ಮ ವಿಡಿಯೋಗಳನ್ನು ನೀವು ಅಪ್ಲೋಡ್ ಮಾಡಿರ್ತೀರ. ನಿಮ್ಮ ವಿಡಿಯೋಗಳನ್ನು ನಿಮ್ಮ ಲೈವಲ್ಲೇ ನೀವೇ ಪ್ಲೇ ಮಾಡಿ ಯಾವ ರೀತಿ ವಾಚ್ ಅವರ್ ಬರೋ ಥರ ಮಾಡ್ಕೋಬೇಕು ಅಂತ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲು ನಿಮ್ಮ ಯೂಟ್ಯೂಬಿಗೆ ಹೋಗಿ, ಯೂಟ್ಯೂಬಿಗೆ ಹೋದ್ಮೇಲೆ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಈ ರೀತಿ ಪೇಜ್ ಓಪನ್ ಮಾಡಿದ್ಮೇಲೆ ಈ ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಈ ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಲೈವ್ ಆಪ್ಷನ್ ಬರುತ್ತೆ. ಈ ಲೈವ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ರೈಟ್ ಮಾರ್ಕ್ ಇದೆ, ಈ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಈ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಒಂದು ಟೈಟಲ್ ಏನಾದರೂ ಹಾಕಿ. ಇದು ಮ್ಯೂಟ್ ಲೈವ್, ನನ್ನ ವಿಡಿಯೋಗಳು ಪ್ಲೇ ಆಗುತ್ತೆ, ದಯವಿಟ್ಟು ಸಪೋರ್ಟ್ ಮಾಡಿ. ಈ ರೀತಿ ಒಂದು ಟೈಟಲ್ ಹಾಕ್ಕೊಳ್ಳಿ. ಇದನ್ನು ಬ್ಯಾಕ್ ಮಾಡಿ. ಇಲ್ಲಿ ನೋಡಿ, ಪಬ್ಲಿಕ್ ಅಂತ ಇದೆ, ಪಬ್ಲಿಕ್ ಅಂತಲೇ ಮಾಡಿ. ಆಡಿಯನ್ಸು ನೋ ಫಾರ್ ಕಿಡ್ಸ್ ಅಂತಲೇ ಕೊಡಿ. ಇನ್ವೈಟ್ ಗೇಟ್ಸ್ ಅಂತ ಇದೆ, ಗೋ ಟು ಟುಗೆದರ್ ಕೊಡಬೇಡಿ. ಆ್ಯಡ್ ಡಿಸ್ಕ್ರಿಪ್ಷನ್ನು ಬೇಕಾಗಲ್ಲ, ಲೊಕೇಶನ್ನು ಬೇಡ. ಇಲ್ಲಿ ನೋಡಿ, ನಿಮಗೆ ಮುಖ್ಯವಾಗಿ ಬೇಕಾಗಿರೋದು ಸ್ಕ್ರೀನ್ ಕ್ಯಾಸ್ಟ್. ಈ ಸ್ಕ್ರೀನ್ ಕ್ಯಾಸ್ಟ್ ಮೇಲೆ ರೈಟ್ ಮಾರ್ಕನ್ನು ಕ್ಲಿಕ್ ಮಾಡಿ. ಶೆಡ್ಯೂಲ್ ಬೇಡ, ಅಡ್ವಾನ್ಸು ಬೇಡ, ನೀವು ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. ಆವಾಗ ಈ ರೀತಿ ಬರುತ್ತೆ. ನಂತರ ನೆಕ್ಸ್ಟ್ ಕೊಡಿ. ಈ ರೀತಿ ಬಂದ ಮೇಲೆ ನಿಮಗೆ ಒಂದು ಈ ರೀತಿ ಮಾರ್ಕ್ ಬರುತ್ತೆ. ಇಲ್ಲಿ ಎಸ್ ಅಂತ ಗಾಟಿ ಕೊಡಿ, ಗಾಟ್ it ಅಂತ ಕೊಡಿ. ಈ ಗಾಟ್ it ಕೊಟ್ಟಾದಮೇಲೆ ಈ ರೀತಿ ಒಂದು ಮಾರ್ಕ್ ಬಂದಮೇಲೆ ನಮ್ಮ ಡಿಸ್ಪ್ಲೇಗೆ ಹೋಗುತ್ತೆ. ಆವಾಗ ನಿಮ್ಮ ಚಾನಲ್ ಮೇಲೆ ನೋಡಿ, ನನ್ನ ಒಂದು ಮಾರ್ಕ್ನ ಆಫ್ ಮಾಡ್ತಾಯಿದ್ದೀನಿ. ಗೋ ಲೈವ್ ಅಂತ ಬರುತ್ತೆ. ಗೋ ಲೈವಿಗಿಂತ ಮುಂಚೆ ನಿಮ್ಮ ವಿಡಿಯೋನ ಯೂಟ್ಯೂಬಿಗೆ ಹೋಗಿ ಫಸ್ಟು.
ಯೂಟ್ಯೂಬಿಗೆ ಹೋದ್ಮೇಲೆ ನಿಮ್ಮ ಚಾನಲ್ ಮೇಲೆ ಓಪನ್ ಮಾಡ್ಕೊಳ್ಳಿ. ನಿಮ್ಮ ಚಾನಲ್ ಓಪನ್ ಮಾಡಿದ್ಮೇಲೆ ವ್ಯೂ ಚಾನಲ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಬಂದಮೇಲೆ ಮ್ಯಾನೇಜ್ ವೀಡಿಯೋಸ್ ಅಂತ ಇದೆ. ಮ್ಯಾನೇಜ್ ವಿಡಿಯೋ ಮೇಲೆ ಹೋಗಬೇಡಿ. ಇಲ್ಲಿ ನಿಮ್ಮ ವಿಡಿಯೋ ಕಾಣ್ತಾ ಇದೆ ನೋಡಿ. ಈ ಒಂದು ವಿಡಿಯೋದ ಮೇಲೆ ಪ್ಲೇ ಮಾಡಿ. ಪ್ಲೇ ಮಾಡಿದ್ಮೇಲೆ ಇಲ್ಲಿ ಗೋ ಲೈವ್ ಅಂತ ಕ್ಲಿಕ್ ಮಾಡಿ.
ಹಾಯ್, ಹಲೋ, ನಮಸ್ಕಾರ. ನೀವೆಲ್ಲ ನೋಡ್ತಾ ಇದ್ದೀರಾ ನನ್ನ ಚಾನಲ್. ಇವತ್ತಿನ ವಿಡಿಯೋದ ವಿಶೇಷತೆ ಏನು ಅಂತ ಹೇಳಿದ್ರೆ, ಇನ್ಶಾಟ್ ಆ್ಯಪಲ್ಲಿ ಯಾವ ರೀತಿ ನಾನು ವಿಡಿಯೋನ ಎಡಿಟ್ ಮಾಡ್ತೀನಿ ಅಂತ ಪೂರ್ಣ ವಿವರವಾಗಿ ತಿಳಿಸಿಕೊಡ್ತಾ ಇದೀನಿ.
ಈ ರೀತಿ ಕ್ಲಿಕ್ ಮಾಡಿದ ಮೇಲೆ ನಿಮ್ಮ ವಿಡಿಯೋ ಸೀದಾ ಡೈರೆಕ್ಟ್ ಲೈವಿಗೆ ಹೋಗುತ್ತೆ. ಇದರಿಂದ ಯಾವುದೇ ರೀತಿ ನಿಮಗೆ ತೊಂದರೆ ಆಗೋದಿಲ್ಲ ಅಂತ ಹೇಳ್ತಾ ನಿಮಗೆ ಮತ್ತೆ ಮುಂದೆ ಮಾತಾಡ್ತೀನಿ ನೋಡಿ, ಏನು ಹೇಳ್ತೀನಿ ವಿಷಯ ಅಂತ ತಿಳ್ಕೊಳ್ಳಿ.
ಇದಕ್ಕಿಂತ ಮೊದಲು ನೀವು ಮಾಡಬೇಕಾಗಿರೋದು ಇಷ್ಟೇ, ನನ್ನ ವಿಡಿಯೋನ ನೋಡಿ, ಲೈಕ್ ಮಾಡಿ, ಶೇರ್.
ಈಗ ನೋಡಿ, ಲೈವ್ ಎಂಡ್ ಮಾಡ್ತಾ ಇದ್ದೀನಿ. ಈಗ WH ಆಗುತ್ತೆ. ಈ ರೀತಿ ಪ್ಲೇ ಮಾಡಿ ವಿಡಿಯೋನ ಬಿಟ್ಟು WH ಅನ್ನು ಸಹ ಮಾಡ್ಕೋಬಹುದು. ಸ್ಕ್ರೀನ್ ರೆಕಾರ್ಡ್ನ ನೋಡಿದ್ರಿ, ಆದರೆ ಗಾಟ್ it ಅಂತ ಕೊಟ್ಟ ಮೇಲೆ ಅಲ್ಲಿ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಬಂತು. ಯಾಕೆಂದರೆ ಪರ್ಸ್ನಲ್ ವೀಡಿಯೋಗಳದ್ದು ಯಾವುದೂ ಓಪನ್ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ನಾನು ಆ ರೀತಿ ಬ್ಲ್ಯಾಕ್ ಆಯಿತು. ಈಗ ನೀವು ಮಾಡಬೇಕಾರೋದು ಇಷ್ಟೇ. ಇನ್ನೊಂದ್ಸಲಿ ಕ್ಲೀನಾಗಿ ಬಾಯಲ್ಲಿ ಹೇಳ್ತೀನಿ, ನಿಮಗೆ ಅರ್ಥ ಆಗಿಲ್ಲ ಅಂದರೆ ಈ ರೀತಿ ನಾನು ಹೇಳೋ ರೀತಿ ಫಾಲೋ ಅಪ್ ಮಾಡಿ. ಫಸ್ಟಿಗೆ ನೀವು ನಿಮ್ಮ ಯೂಟ್ಯೂಬ್ನ ಪೇಜನ್ನು ಓಪನ್ ಮಾಡ್ಕೊಳ್ಳಿ. ಯೂಟ್ಯೂಬ್ನ ಓಪನ್ ಮಾಡ್ಕೊಂಡ್ಮೇಲೆ ಲೈವ್ ಆಪ್ಷನ್ನ ಓಪನ್ ಮಾಡ್ಕೊಳ್ಳಿ. ಆ ಲೈವ್ ಆಪ್ಷನ್ ಓಪನ್ ಮಾಡಿದ್ಮೇಲೆ ಅಲ್ಲಿ ಪೆನ್ಸಿಲ್ ಮಾರ್ಕ್ ಬರುತ್ತೆ. ಆ ಪೆನ್ಸಿಲ್ ಮಾರ್ಕನ್ನು ನೀವು ಕ್ಲಿಕ್ ಮಾಡಿ. ಪೆನ್ಸಿಲ್ ಮಾರ್ಕ್ ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಇಲ್ಲಿ ಬರುತ್ತೆ ನಿಮ್ಮ ಚಾನಲ್ ಹೆಸರು, ವಿಸಿಬಿಲಿಟಿ, ಈ ಗೋ ಟು ಟುಗೆದರು, ಹಾಗೇನೆ ಡಿಸ್ಕ್ರಿಪ್ಷನ್ನು. ಅದ್ರ ಕೆಳಗಡೆ ಸ್ಕ್ರೀನ್ ಕ್ಯಾಸ್ಟ್ ಅಂತ ಬರುತ್ತೆ. ಸ್ಕ್ರೀನ್ ಕ್ಯಾಸ್ಟ್ ಮೇಲೆ ರೈಟ್ ಮಾರ್ಕನ್ನು ಕ್ಲಿಕ್ ಮಾಡಿ ಅದನ್ನ ಆನ್ ಮಾಡಿ. ಆನ್ ಮಾಡಿದ್ಮೇಲೆ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದ್ಮೇಲೆ ನೋ ಫಾರ್ ಕಿಡ್ಸ್ ಅಂತ ಕ್ಲಿಕ್ ಮಾಡಿ. ನೋ ಫಾರ್ ಕಿಡ್ಸ್ ಅಂತ ಕ್ಲಿಕ್ ಮಾಡಿದ್ಮೇಲೆ ನಿಮ್ಮ ಲೈವಿಗೆ ಗೋಗೆ ಹೋಗುತ್ತೆ. ಅಲ್ಲಿ ಏನಾಗುತ್ತೆ ಅಂದರೆ ನಿಮ್ಮ ಚಾನಲ್ ಮೇಲೆ ಇರೋದಕ್ಕೆ ಗಾಟ್ it ಅಂತ ಕೊಡಬೇಕಾಗತ್ತೆ. ಟಿಪ್ಸು ಏನಪ್ಪ ಅಂತ ಹೇಳಿದ್ರೆ, ನಿಮ್ಮ ಪರ್ಸನಲ್ ಡಾಟಾ ಎಲ್ಲ ಓಪನ್ ಆಗುತ್ತೆ, ನೀವುಗಳು ಹುಷಾರಾಗಿರಿ ಅನ್ನೋದನ್ನ ಅದು ತೋರಿಸುತ್ತೆ. ಅದನ್ನು ಗಾಟ್ it ಅಂತ ಕೊಡಬೇಕು. ನಿಮ್ಮ ಅಕಸ್ಮಾತ್ ನಿಮ್ಮ ಗ್ಯಾಲರಿಯಲ್ಲಿ ಇರುವಂತಹ ವಿಡಿಯೋ, ಆ ಗ್ಯಾಲರಿ ವಿಡಿಯೋನ ಬೇಕಾದರೂ ಪ್ಲೇ ಮಾಡ್ಬೋದು. ಅದನ್ನು ಪ್ಲೇ ಮಾಡಿಕೊಂಡು ನೀವು ಲೈವಲ್ಲಿ ಬಿಡ್ಬೋದು. ಗೋ ಟು ಲೈವ್ ಅಂತ ಕೊಡ್ಬೋದು. ಈ ರೀತಿ ಕೊಟ್ಟು ನೀವು ಲೈವನ್ನು ಮಾಡ್ಬೋದಾಗಿರುತ್ತೆ. ಅದರಲ್ಲೇ ಇದರಲ್ಲಿ ಜನ ನೋಡಿದಷ್ಟು ನಿಮಗೆ ವಾಚ್ ಅವರ್ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನೊಂದು ವಿಷಯ ಹೇಳ್ತೀನಿ, ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.